மாதிரைப்படலாம் கிடையாது ನೀವು ಕಿತ್ತಾಡೋದು ಅರ್ಚಾಡೋದು ಆಮೇಲೆ ಇರಲಿ ಯಾಕಂದ್ರೆ ಬಂದಿರೋದಕ್ಕೆ ಎರಡು ಮಾತಾಡೋದಕ್ಕೆ ಒಂದು ಸ್ವಲ್ಪ ಅವಕಾಶ ಮಾಡಿಕೊಟ್ರೆ ಅವ್ರು ಇವತ್ತು ಇಲ್ಲಿ ಖರ್ಚು ಮಾಡಿದ ದುಡ್ಡುಗಾರು ಒಂದು ಬೆಲೆ ಸಿಗುತ್ತಯ ಮಾಡಿದ್ರು ಅರ್ಥ ಇದ್ದಣ ಮೊದಲನೇದಾಗಿ ಮ್ಯಾಕ್ಟಿ ಸಿನಿಮಾ ಇದೇ ಏಪ್ರಿಲ್ ಐದನೇ ತಾರೀಕು ಎಲ್ಲ ಚಿತ್ರಮಂದಿರದಲ್ಲೂ ಬರ್ತಾ ಇದೆ ತಮ್ಮ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ ಈ ಸಿನಿಮಾ ಮೇಲೆ ತೋರಿಸ್ರಿ ಏನಕ್ಕೆ ಅಂತಂದ್ರೆ ಮ್ಯಾಕ್ನಿ ಸಿನಿಮಾ ಅಂದ್ಬಿಟ್ಟು ಮ್ಯಾಕ್ನ ಟೈಮ್ ಹೋಗ್ಬಿಡಿ ಮಾನಿಶೋಗೆ ಹೋಗ್ರಿ ಯಾಕಂದ್ರೆ ಮರ್ಗಿರ್ಬೋದು ಮ್ಯಾಕ್ನ ಮ್ಯಾಟಿ ನಾಕ್ ಏಳುವರೆಗೂ ನಾಲ್ಕು ವರೆಗೆ ಹೋಗ್ಬಿಟ್ರಿ ಆಮೇಲೆ ಯಾಕೆಂದ್ರೆ ನೀನಾಸಂ ಅವ್ರ ಬಗ್ಗೆ ಒಂದ್ ಹೇಳ್ಬೇಕು ನಾನು ನೀಲಕಂಠೇಶ್ವರ ನಾಟ್ಯ ಸಂಘ ನೀನಾಸಂ ಫುಲ್ ಫಾರ್ಮ್ ಬಂದು ಅದೇ ಅದ್ರದ್ದು ಆಕ್ಚುಲಿ ಶಾರ್ಟ್ ಫಾರ್ಮ್ ಬಂದು ನೀನಾಸಂ ಅಷ್ಟೇ ಇದೆ ಏನಿಗೆ ಅಂತಂದ್ರೆ ಅಲ್ಲಿ ಕಲ್ತಿದ್ದು ಯಾಕಂದ್ರೆ ನಾವು ಅಲ್ಲಿದೆ ಸ್ಟೂಡೆಂಟು ಸೊ ನೀವು ನಮ್ಮ ಸೀನಿಯರ್ ಸರ್ ನಮ್ ಸೀನಿಯರ್ ಜೂನಿಯರ್ ಎಲ್ಲ ಸ್ವಾಮಿ ನಾವು ಇನ್ನೂ ಜೂನಿಯರ್ಸ್ ನಿಲ್ಕಿತ್ತ ಸೊ ಅಲ್ಲಿಂದ ಬಂದವರು ಚಿತ್ರರಂಗದ ಎಲ್ಲಾ ತರ ಪಾತ್ರಗಳು ಮಾಡಿಕೊಂಡು ಅದ್ರ ಮುಖಾಂತರ ನಾಯಕ ನಟರಾಗಿ ಇವತ್ತು ಈ ಸ್ಥಾನಕ್ಕೆ ಬಂದಿದ್ದಾರೆ ಅಂತಂದ್ರೆ ಆ ಜರ್ನಿ ತುಂಬಾ ದೊಡ್ಡ ಜರ್ನಿ ಅದು ಯಾಕಂದ್ರೆ ಯಾರಿಗೂ ಸಿಗ್ತಿರೋದಂತಲ್ಲ ಯಾವತ್ತು ಶ್ರಮ ಇರುತ್ತೆ ಇವತ್ತು ಯಾವುದೇ ಒಂದು ವ್ಯಕ್ತಿ ಬೆಳೆದವೇ ಅಂತಂದರೆ ಅದರಿಂದ ಶ್ರಮ ಇರುತ್ತೆ ತುಂಬ ಈಸಿಯಾಗಿ ಬಂದ್ಬಿಟ್ರೆ ಲೈಫ್ರಾಮ ಬಂದ್ಬಿಟ್ಟಿದ್ದಾನೆ ಇಲ್ಲ ಆ ಜರ್ನಿ ಒಂದಿದೆ ಅದಕ್ಕೊಂದು ಇದೆ ಅದರಲ್ಲಿ ಸೋಲು ಗೆಲುವು ಅವಮಾನ ಅಪಮಾನ ಎಲ್ಲ ಪಡ್ಕೊಂಡು ಒಬ್ಬ ನಾಯಕ ನಟ ಆಗೋದಕ್ಕೆ ಇವತ್ತು ಮ್ಯಾಕ್ನಿ ಸಿನಿಮಾ ಅವ್ರ ಈ ಮಟ್ಟಿಗೆ ಬಂದಿದೆ ಅಂತಂದರೆ ಅದ್ರಲ್ಲಿ ಅವ್ರ ಶ್ರಮ ಇದೆ ಅಂತ ಎಲ್ಲರೂ ನೋಡ್ತಾ ಇದೀವಿ ನಮಗೆ ಕಾಣಿಸ್ತಾನೂ ಇದೆ ಸೊ ಅವ್ರಿಗೆ ಇದೇ ಥರ ಯಶಸ್ಸಿಗಲಿ ಅಂತ ಹಾರೈಸ್ತೀನಿ ಹರಿಸ್ತೀನಿ ಇದಾದ ಮೇಲೆ ನಮ್ಮ ಬುಲ್ಬುಲ್ ಬಗ್ಗೆ ಬರಲೇಬೇಕು ಏನಕ್ಕೆ ಅಂತಂದ್ರೆ ಇರೋತೀನಿ ಅಲ್ಲೇ ಅಲ್ಲೇ ಇರ್ಬೋದು ನೀವ್ ಸ್ವಲ್ಪ ಅಲ್ಲೇ ಇರಿ ಮೇಡಮ್ ಯಾಕಂದ್ರೆ ನಮ್ಮ ನಮ್ಮಲ್ಲಿ ಓವರ್ಲ್ಯಾಪ್ ಮಾಡ್ಬಿಡ್ತೀರಾ ಅಂತ ಅಷ್ಟೇ ಏನಕ್ಕೆ ಅಂತಂದ್ರೆ ಹತ್ತು ವರ್ಷ ಒಂದು ನಾಯಕ ನಟ್ಟಿ ಒಂದು ರಂಗದಲ್ಲಿ ಏನೋ ಈಜೋದಾಗ್ಲಿ ಜಯಿಸೋದಾಗ್ಲಿ ತುಂಬಾ ಕಷ್ಟ ಅಂದ್ರೆ ಕಷ್ಟ ಅಂತಂದ್ರೆ ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತ ನಾವು ಪುಲ್ಬುಲಲ್ಲಿ ಏನು ನೋಡೋದು ಇವತ್ತು ಮ್ಯಾಟ್ ನೀಲ್ ಹಾಕ್ಬೋದು ಅದೇ ಥರನೇ ಕಾಣಿಸ್ತಾ ಇದ್ದಾರೆ ಅದರಲ್ಲಿ ಅವ್ರ ಜರ್ನಿ ಗೊತ್ತಾಗ್ತಾ ಸೊ ಅದರಲ್ಲೂ ಒಂದು ಶ್ರಮ ಇದೆ ಯಾವುದೂ ಅಲ್ಲೋ ಹತ್ತು ವರ್ಷ ನಮ್ಮಲ್ಲಿ ನಮ್ಮ ಇಂಡಸ್ಟ್ರಿನೇ ತಗೊಂಡ್ಬಿಟ್ರೆ ಅಂದರೆ ಹಳೆ ತಲೆಮಾರ ಇರ್ತಾರೆ ಈಗಿನ ತಲೆಮಾರಲ್ಲಿ ಹತ್ತು ವರ್ಷ ಯಾವ್ದು ನಾಯಕ ನೆಟ್ರು ಇದ್ದಾರ ತುಂಬಾ ಕಮ್ಮಿ ಸೊ ಅದ್ರಲ್ಲಿ ಮೊದಲನೇ ಸ್ಥಾನದಲ್ಲಿ ಸ್ಥಾನದಲ್ಲಿರ್ತಾರೆ ಅವ್ರಿಗೆ ಆಲ್ ದಿ ಬೆಸ್ಟ್ ಆಮೇಲೆ ನಾವು ಇಲ್ಲಿವರೆಗೂ ಆ್ಯಕ್ಚುಲಿ ಅವ್ರು ತುಂಬಾ ಆಗಿ ಮುದಬೂದಾಗಿ ಮಾಡ್ತಾರೆ ಅಂತ ಈಗ ಹೋಗ್ಬೇಕಾದ್ರೆ ಒಂದು ಲುಕ್ ಕೊಟ್ಟರೆ ನಮಗೆ ಭಯ ಆಗೋಯ್ತು ಮೊದಲೇ ದೇವ್ರು ಇಷ್ಟು ಕಪ್ಪಾಗಿ ಕಂಡುಕೊಂಡಿದ್ದಾರೆ ಅದ್ರ ಮೇಲೆ ಅಷ್ಟು ಸ್ಟ್ರಗ್ಲಾಗಿ ಕಂಡುಕೊಟ್ಟಿದ್ದಾರೆ ಸೊ ಬೆಸ್ಟ್ ಒಳ್ಳೇದಾಗ್ಲಿ ಯಾಕಂದ್ರೆ ಅವಾಗಲೇ ಅವ್ರು ಹೇಳಿದ್ರು ನನ್ನ ಮೊದಲನೇ ಸಿನಿಮಾಗೆ ಅವ್ರು ಬರ್ದ್ರಂತ ನನ್ನ ಜೊತೆಗೆ ಐದಾರು ಸಿನಿಮಾ ಮಾಡಿರ್ತಾರೆ ಇನ್ನು ಯಾವ ಸಿನಿಮಾಗೆ ನಾವು ಬರೋಕ್ಕಾಗುತ್ತೆ ಹೇಳಿ ಹೌದೌದು ಏನಪ್ಪೇ ಸೊ ಇದು ಮೊದಲನೇ ಸಿನಿಮಾ ಅಂತ ಹೇಳ್ತಾರೆ ಸೊ ಆದ್ರೂ ಥ್ಯಾಂಕ್ ಯು ಮೇಡಮ್ ನೀವು ಮೊದಲನೇ ಸಿನಿಮಾಗ ನಮಗೆ ಕರೆದ್ರು ಅಯ್ಯೋ ನೀವು ಪಾದ್ರೆ ನಮ್ಮ ಹಾಗೆ ನಮ್ಮ ನಾಗ ಅವರು ಅವರು ಇಂಜಿನಿಯರು ಆದ್ರೆ ತುಂಬಾ ಮುದ್ದಾಗಿ ಮಾತಾಡ್ತಾರೆ ಅವ್ರ ಆ್ಯಕ್ಚುಲಿ ಮಾತಾಡೋಷ್ಟೇ ನಂಗೆ ಬಹಳ ಇಷ್ಟ ಮಾತಾಡಿಸ್ತಾರೆ ಸೊ ಲವ್ಲಿ ತುಂಬಾ ಚೆನ್ನಾಗಿದೆ ಸೊಗೂ ಆಲ್ ದಿ ಬೆಸ್ಟ್ ಯಾಕಂದ್ರೆ ವರ್ಕ್ ಸೊ ಇಂಜಿನಿಯರ್ ಅವರೆಲ್ಲ ಬಂದು ನಮ್ಮ ಹೊಟ್ಟೆದಲ್ಲಿ ಉಳಿತಾ ಇದ್ದಾರೆ ಅದ್ರ ಮೇಲೆ ಸ್ವಲ್ಪ ಅಷ್ಟೇ ಸೊ ಆದ್ರೂ ಕೂಡ ಆಲ್ ದಿ ಅವ್ರಿಗಾಗ್ಲಿ ನಮ್ಮ ಕೇರ್ ಪೇಟರ್ಗಾಗ್ಲಿ ಕೆ ಆರ್ ಕೆಆರ್ಪೇಟೆ ಮೇಲೆ ಆಕ್ಚುಲಿ ಅವತ್ತೂ ಬೇಜಾರಿದೆ ಯಾಕಂದ್ರೆ ರಾಬರ್ಟ್ ಅನ್ನೋ ಸಿನಿಮಾದಲ್ಲಿ ನನಗಿಷ್ಟವಾದ ಪಾತ್ರ ತಿದ್ದುಕೊಂಡ್ರು ಅಂತ ಇವತ್ತು ಅವ್ರ ಮೇಲೆ ಬೇಜಾರಿದೆ ಆದರೂ ಕೂಡ ಖುಷಿ ಇದೆ ಯಾಕಂದ್ರೆ ಇಂಥ ಪಾತ್ರ ಮಾಡಿ ಸಿನಿಮಾಗಳು ಮಾಡ್ಕೊಂಡು ಬರ್ತಾ ಇದಾರೆ ಸೊ ಅವರೆಲ್ಲರಿಗೂ ಒಳ್ಳೇದಾಗ್ಲಿ ಯಾಕಂದ್ರೆ ಈ ಸಿನಿಮಾ ಪಾರ್ವತಿ ಗೌಡ್ರು ಆಕ್ಚುಲಿ ನಿರ್ಮಾಪಕ ನಮ್ಮಲ್ಲಿ ತುಂಬ ಕಮ್ಮಿ ಲೇಡಿ ಪ್ರೊಡ್ಯೂಸರ್ಸ್ ಇರೋದು ಬೆರಳೆಣಿಕೆನೂ ಇಲ್ಲ ಮೋಸ್ಟ್ ಬಂಗರಂಗೆ ಆದರೆ ಇವತ್ತು ಅವ್ರು ಬಂದಿದ್ದಾರೆ ಶ್ರಮ ಪಟ್ಟು ಈ ಸಿನಿಮಾ ಮಾಡಿದ್ದಾರೆ ಈ ಸಿನಿಮಾಗೆ ಅಪ್ಪುಪ್ಪ ಯಶಸ್ಸಿಗ್ಲಿ ಆಲ್ ದಿ ಪರ್ಸ್ ತುಂಬ ಒಳ್ಳೇದಾಗ್ಲಿ ಮಾತೇ ಪೈ ಸೇರಿ ಸುಮ್ಮನೆ ಸೊ ಅವ್ರಿಗೆ ಒಳ್ಳೇದಾಗ್ಲಿ ಈ ಟೀಮ್ಗೆ ಒಳ್ಳೇದಾಗ್ಲಿ ನಿರ್ದೇಶಕರಿಗೆ ಒಳ್ಳೇದಾಗ್ಲಿ ಯಾಕಂದ್ರೆ ಒಂದು ಸಿನಿಮಾ ಸಕ್ಸಸ್ ಆದಾಗ ಆದ್ರೆ ಕೆಲಸ ಮಾಡದಂತ ಪ್ರತಿಯೊಬ್ಬರಿಗೂ ಕೂಡ ಆ ಯಶಸ್ಸಿನ ಒಂದು ಹೆಗಲ್ ಸಿಗುತ್ತೆ ಸೊ ಮ್ಯಾಕ್ ಸಿನ್ಮಾ ತುಂಬಾ ದೊಡ್ಡ ಯಶಸ್ ಆಗಲಿ ಯಾಕಂದ್ರೆ ಹಾರರ್ ಪ್ರೆಂಡಿಂಗ್ ಆಕ್ಚುಲಿ ಸ್ವಲ್ಪ ಇಲ್ಲ ಸೊ ಮೋಸ್ಟ್ಲಿ ಹಾರರ್ ಸಿನ್ಮಾ ಅಂತಂದ್ರೆ ಇದೇ ಕಾಣಿಸ್ತದೆ ಈ ವರ್ಷಕ್ಕೆ ಸೊ ಇದು ತುಂಬಾ ದೊಡ್ಡ ಸಿಗಲಿ ಅದ ಪ್ರೀತಿ ಪ್ರೋತ್ಸಾಹ ಆಶೀರ್ವಾದ